ನಮ್ಮ ಮೂಲವತನ ರಾಜಸ್ಥಾನ್ ಸಿರೋಹಿ ಡಿಸ್ಟ್ರಿಕ್ಟ್ ವೇಲಾಂಗ್ರಿಯಿಂದ ಇದ್ದೀವಿ ನಾವು. ಅವ್ರು ಇಲ್ಲಿ ಬ ಬಿಸ್ನೆಸ್ಸಿಗೋಸ್ಕರ ಬಂದು ಇಲ್ಲಿ ಸೆಟಲ್ ಆಗಿದ್ರು.
ನಲವತ್ತೈದು ದಿನದ್ದು ಸಂಯಮ ಜೀವನ. ನಲವತ್ತೈದು ದಿನ ತನಕ ಸ್ನಾನ ಮಾಡಂಗಿಲ್ಲ, ಒಟ್ಟಿಗೆ ಹಾಸಿಗೆ ಮೇಲೆ ಮಲ ಮಲಗಂಗಿಲ್ಲ.
ತಾಯಿ ಅಂದರೂ ತುಂಬ ಬೇರೆ ಬೇರೆ ಕನಸು, ಬಣ್ಣ ಬಣ್ಣದ ಕನಸುಗಳನ್ನು ಇಟ್ಕೊಂಡಿರ್ತೀವಿ ನಮ್ಮ ಮಕ್ಕಳ ಬಗ್ಗೆ.
ನಾವು ಮದುವೆ ಮಾಡೋಣ, ಅದು ಮಾಡೋಣ ಅಂತ. ಅವಳು ತುಂಬ ಇದು ನಾನು ದೀಕ್ಷೆ ತಗೋಬೇಕಂತ ಫುಲ್ ಇದಾಗ್ಬಿಟ್ಟಿದ್ಲು ಅವಳು.
ರೆಡಿ ಇದೀನೋ ಇಲ್ವಾ ಅಂತ ಮನೆಯಲ್ಲಿ ಇಟ್ಟೆ ನಂಗೆ ಟೆಸ್ಟ್ ಮಾಡಿ ಸ್ಟ್ರಾಂಗ್ ಮಾಡಿದರು. ಆಮೇಲೆ ನಂಗೆ ಗುರುಗಳ ಹತ್ರ ಕಳಿಸಿದ್ರು, ಈಗ ಹೋಗಿ ಅಲ್ಲಿ ಟ್ರೈನಿಂಗ್ ತಗೋ ಅಂತ.
ಮೂವತ್ತು ವರ್ಷ ಆದಮೇಲೆ ಈ ಥರದ ಒಂದು ಕಾರ್ಯಕ್ರಮ ನಮ್ಮ ಚಿಕ್ಕಮಗಳೂರಲ್ಲಿ ನಡೀತಾ ಇರೋದು.
ಏರ್ ಪೊಲ್ಯೂಷನಿಗೆ ವೆಹಿಕಲ್ಸ್ ಇಲ್ಲ, ಗ್ಲೋಬಲ್ ವಾರ್ಮಿಂಗ್ಗೆ phones, gadgets, A C, fridge ಏನೂ ಇಲ್ಲ. They don't cook for themselves.
ದೀಕ್ಷೆ ಅನ್ನೋದು it's not a normal general word. So ಅದೊಂದು ಕಠಿಣವಾದ ಕ್ರಮಗಳಿರುತ್ತೆ, ಒಂದು ಬದ್ಧತೆ ಇರುತ್ತೆ, ಅಲ್ಲಿ ಒಂದು ಆಚಾರ ವಿಚಾರ ಇರುತ್ತೆ.
ನಾವಿಬ್ರು ತುಂಬ ಪೇರೆಂಟ್ಸ್ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದ್ದೀವಿ. It is not possible to everyone.
ಮಂತ್ರ ಪಠನೆಯಿಂದ ಆಗುತ್ತೋ ಅಥವಾ ಏನಾದ್ರು ಸಿಂಬಾಲಿಕ್ ಆಗಿ ಕೈಗೆ ಕೊಟ್ಟು.
ಏನೇ ಎಷ್ಟೇ ಆದರೂ ಅಕ್ಕ ನೀನು ಸರಿ ಮಾಡ್ತಿದ್ದೀಯ ಅಂತ ಸಪೋರ್ಟ್ ಮಾಡೋಕೆ ನಂಗೆ ಯಾವಾಗಲೂ ಇದ್ದಿದ್ದವರು ನನ್ನ ತಂಗಿ ತಮ್ಮನೇ.
ಈ ಪ್ರೆಸೆಂಟ್ ಲೈಫಲ್ಲಿ ವೆಸ್ಟರ್ನ್ ಕಲ್ಚರ್ ನಮ್ಮ ಇಂಡಿಯಾದಲ್ಲಿ ತುಂಬಾ ಇನ್ಫ್ಲುಯೆನ್ಸ್ ಆಗ್ತಾ ಇದೆ. ಅದರಲ್ಲಿ ನಮ್ಮ ಧಾರ್ಮಿಕ ಪಾಠಶಾಲ ಅವೆಲ್ಲ ನಮ್ಮ ಧರ್ಮ ಉಳ್ಸಕ್ಕೆ ಒಂದು ಮೇನ್ ಬೇಸ್ ಇರುತ್ತೆ.
ಈ young generation believes in enjoyment, just ತಿರ್ಗಾಡೋದು, ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಅಡ್ವೆಂಚರ್, ಅದರಲ್ಲೇ ಲೈಫ್ ಇದೆ ಅಂತ ತಿಳ್ಕೊಂಡಿದ್ದಾರೆ. ಅದು ಬಿಟ್ಟು ಒಂದು spiritual life, the real life, the soul life ಇದೆ ಅನ್ನೋದು ಒಂದು ನಾನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀನಿ.
ಈಗ ಎಕ್ಸಾಮ್ ಟೈಮಲ್ಲಿ ತುಂಬ ಸ್ಟೂಡಿಯಸ್ ಆಗಿ ಓದೋ ಸ್ಟೂಡೆಂಟ್ ಇದ್ ಆಗಿದ್ರಾ ಅಥವಾ
ಶಾಲೆ ಟೈಮಲ್ಲಂತೂ ಏನು ಓದಲಿಲ್ಲ, ಅವಾಗಂತೂ ಕಾಮಿಕ್ಸ್ ಎಲ್ಲ ಓದಿದ್ವಿ.
ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಏನಾದ್ರು ಇರ್ತೀರಾ ಅಥವಾ ಭಾರತದೆಲ್ಲೆಡೆ ಪ್ರವಾಸ ಹೋಗ್ತೀರಾ?
Jailer has an order from High Court. This thing is clearly explained in that, which have hold on us, like British attack ಆಯಿತು, ಆದರೂ ಇಂಡಿಯಾ ಸರ್ವೈವ್ ಆಗಿರೋದೇನಂದರೆ ನಮ್ಮ ಹತ್ರ ಧರ್ಮ ಇತ್ತು. ನಮಗೇನಾದರೂ ಗಾಯ ಆಗಿದ್ರೆ ಸನ್ಸೆಟ್ ಆದಮೇಲೆ ಆ ಪೇಯ್ನ್ ಆಲ್ವೇಸ್ ಇನ್ಕ್ರೀಸ್ ಆಗುತ್ತೆ. ರೀಸನ್ಸ್ ಏನು? Micro organisms around us are increased.